ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ನಮ್ಮ ಚಾನಲ್ ಮೂಲಕ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ವಿಚಾರವೊಂದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಂತ ಸಿದ್ಧನಾಗಿ ಬಂದಿದ್ದೇನೆ. ಅಂದರೆ ಮನುಷ್ಯನ ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು, ಹಲವಾರು ರೀತಿಯ ತೊಂದರೆಗಳು ಎಲ್ಲವೂ ಬಂದು ಮುತ್ತುತ್ತಿರುತ್ತವೆ. ಆ ಮುತ್ತುವುದರಿಂದ ಏನಾಗುತ್ತೆ, ನಮಗೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ಸಾಹ ಕಡಿಮೆ ಆಗುತ್ತದೆ, ನಮ್ಮ ಜೀವನದಲ್ಲಿ ಏನೇನೋ ಚಿಂತೆಗಳು ಕಾಡಲಾರಂಭಿಸುತ್ತದೆ, ನಮ್ಮ ನಿದ್ದೆಯು ದೂರವಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಕೋಪ ಹೆಚ್ಚಾಗುತ್ತೆ, ನಾವು ನಮ್ಮ ನಿಯಂತ್ರಣವೇ ತಪ್ಪೋಗುತ್ತೆ, ನಮ್ಮ ಮಾನಸಿಕ ನಿಯಂತ್ರಣ ತಪ್ಪೋಗುತ್ತೆ. ಇದರಿಂದಾಗಿ ನಮ್ಮ ಜೀವನದಲ್ಲಿ ಪಡಬಾರದಂಥ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತೇವೆ. ಯಾಕೆ ಹೀಗಾಗುತ್ತದೆ? ನಾವು ಇದನ್ನೆಲ್ಲ ಬದಲಾಯಿಸಿಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ತಿಳಿಸುವುದೇ ಇಂದಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮನುಷ್ಯ ಅಂದರೆ ಏನು? ಮನುಷ್ಯನ ಮನಸ್ಸು ಹಲವಾರು ಚಿಂತೆಗಳಿಗೆ ಒಳಗೊಂಡಿರುತ್ತದೆ. ನಮ್ಮಲ್ಲೇ ಹಲವಾರು ಸಮಸ್ಯೆಗಳು, ಸಂಶಯಗಳು ಬರುತ್ತದೆ. ನಾವು ಮಾಡುತ್ತಿರುವುದು ಸರಿಯೇ ಇಲ್ಲವೇ ಎಂಬ ಒಂದು ಅನುಮಾನ ಮೂಡುತ್ತದೆ. ಆದ್ದರಿಂದ ನಾವು ಇಂಥ ಕಾರ್ಯಕ್ರಮಗಳನ್ನೆಲ್ಲ ಕೇಳಿ ತಿಳಿದುಕೊಂಡಾಗ ನಾವೇ ನಮ್ಮ ಜೀವನದಲ್ಲಿ ಏನಾದರೂ ಮಾಡಿ ನಮ್ಮ ಜೀವನವನ್ನು ಮುನ್ನಡೆಸುವಂಥ ಉತ್ಸಾಹ ನಮಗೆ ಬರಬಹುದು. ಇಲ್ಲದಿದ್ದರೆ ಜೀವನವೇ ನಿರಾಸೆಯಲ್ಲಿ ಮುಗಿದೋಗುತ್ತದೆ. ಈಗ ನಾನು ಇಂಥ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಹೀಗೆ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನಿಮ್ಮ ಜೀವನದಲ್ಲಿ ನಿಮಗೆ ಸಂತೋಷ ದೊರೆಯುತ್ತದೆ, ನೆಮ್ಮದಿ ದೊರೆಯುತ್ತದೆ, ನಿಮಗೆ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನು ಕಾಣಲು ಸಾಧ್ಯವಾಗುತ್ತದೆ. ಆದುದರಿಂದ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಇಂತಹ ವಿಚಾರಗಳನ್ನು ನಾವು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೇನೆ ಅಂದರೆ ನೀವು ಏನಂತ ತಿಳ್ಕೊಂಡಿದ್ದೀರಿ, ಇದೇನೋ ಸುಮ್ಮನೆ ಸುಮ್ಮನೆ ಆಗಿರ್ಬೋದು ಅಂತ. ದಯವಿಟ್ಟು ಹಾಗೆ ತಿಳ್ಕೊಬೇಡಿ. ಈ ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ಹೆಚ್ಚು ಹೆಚ್ಚು ಆಳವಾಗಿ ಬೇರೂರಿದ ಕೂಡಲೇ ನಿಮ್ಮ ಜೀವನದ ಬದಲಾವಣೆ ಆಗುವುದನ್ನು ನೀವು ನೋಡಬಹುದು.
ಅಂದರೆ ನಾನು ಇವತ್ತು ಹೇಳುವಂಥ ಮೊದಲನೇ ಮೂರು ವಿಚಾರಗಳಾಗಿ ಹೇಳ್ತೇನೆ. ಆ ಮೂರು ವಿಚಾರಗಳಲ್ಲಿ ನಿಮ್ಮ ಜೀವನಕ್ಕೆ ಅನುಭವಕ್ಕೆ ಬರುವಂತಹ ಇಂಥ ವಿಚಾರಗಳನ್ನು ನೀವು ಯಾವ ರೀತಿ ಬದಲಾಯಿಸಿಕೊಂಡು ಜೀವನದಲ್ಲಿ ಅಭಿವೃದ್ಧಿ ಆಗಲು ಸಾಧ್ಯ ಎಂಬುದನ್ನು ನಾನು ಹೇಳ್ತೇನೆ ನೋಡಿ. ಮೊದಲನೇದಾಗಿ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಬಗ್ಗೆಯೇ ತನಗೆ ಅನುಮಾನ. ನಾನು ಮಾಡುತ್ತಿರುವುದು ಸರಿನಾ? ನಾನು ಈ ರೀತಿ ಮಾಡಬಹುದೇ? ನನಗೆ ಅಂತಹ ಯೋಗ್ಯತೆ ಇದೆಯೇ? ನನ್ನಲ್ಲಿ ಅಂತಹ ಶಕ್ತಿ ಇದೆಯೇ? ನಾನು ಅದನ್ನು ಮಾಡುವುದಾದರೂ ಹೇಗೆ ಮಾಡಲಿ? ನಾಳೆ ಜನರು ನನ್ನ ಬಗ್ಗೆ ಏನಂದುಕೊಂಡಾರು? ಅರೆ, ನಾನು ಅವರ ಕಣ್ಣಲ್ಲಿ ಇನ್ನೂ ಚಿಕ್ಕವನು, ನನ್ನಿಂದ ಸಾಧ್ಯವಿಲ್ಲ ಎಂದು ತಿಳ್ಕೊಳ್ಳುವುದಿಲ್ಲವೇ ಎಂಬ ಚಿಂತೆಗಳು, ಅನುಮಾನಗಳು ನಿಮ್ಮ ಕಾಡಬಹುದು. ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ಕನಸುಗಳಿರಬಹುದು. ಆದರೆ ನಿಮ್ಮ ಕನಸನ್ನು ನನಸು ಮಾಡಲು ಇಂತಹ ಒಂದು ಸಂಶಯ, ನಿಮ್ಮ ಬಗ್ಗೆ ಇರುವಂತಹ ಅಪನಂಬಿಕೆ, ನಿಮ್ಮ ಬಗ್ಗೆ ನೀವು ತಿಳಿದುಕೊಳ್ಳದೇ ಇರುವುದರಿಂದ ನಿಮಗೆ ಇಂತಹ ಸಮಸ್ಯೆಗಳು ಬಲಗೊಂಡು ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಲು ಸಾಧ್ಯವಾಗದೆ ನೀವು ಹಿಂದಕ್ಕೆ ಸರಿಯಬಹುದು. ಯಾಕಂದರೆ ನನಗೆ ಆ ಕೆಲಸ ಮಾಡುವಂತಹ ತಾಕತ್ತಿಲ್ಲ, ನನಗೆ ಆ ಕೆಲಸ ಮಾಡುವಂತಹ ಯೋಗ್ಯತೆ ಇಲ್ಲ, ನನಗೆ ಆ ಕೆಲಸ ನಾನು ಮಾಡುತ್ತಿರುವ ರೀತಿ ಸರಿನಾ, ನನ್ನ ಕೆಲಸವನ್ನು ನೋಡಿ ಬೇರೆಯವರು ಏನಂದುಕೊಂಡಾರು, ನಾನು ಈ ಕೆಲಸ ಮಾಡಲು ಯೋಗ್ಯನೇ ಎಂಬ ಸಂಶಯಗಳು ನಿಮ್ಮನ್ನು ನಿಮ್ಮ ಜೀವನದಲ್ಲಿ ಹಿಂದಕ್ಕೆ ಎಳೀತಾ ಇರುತ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ ಎಂಬುದನ್ನು ನೀವು ತಿಳ್ಕೊಂಡು ನಿಮ್ಮ ಇಂತಹ ಮನಸ್ಥಿತಿಯನ್ನು ನೀವು ನಿಮ್ಮನ್ನೇ ನಂಬಬೇಕು, ನಿಮ್ಮ ಆತ್ಮಸಾಕ್ಷಿಯನ್ನು ನಂಬಬೇಕು, ನಿಮ್ಮಲ್ಲಿರುವ ಕೆಪಾಸಿಟಿಯನ್ನು ನಂಬಬೇಕು. ಹೌದು, ನಾನು ಮಾಡಬಲ್ಲೆ, ನನ್ನಿಂದ ಸಾಧ್ಯ. ಅನುಮಾನ ಎಂಬುದನ್ನು ತೆಗೆದುಹಾಕಿಬಿಟ್ಟು ನನ್ನಿಂದ ಸಾಧ್ಯ ಎಂಬ ಧೈರ್ಯವನ್ನು ನೀವು ಪಡೆದುಕೊಂಡಾಗ ನೀವು ಜೀವನದಲ್ಲಿ ಏನಾದರೂ ಮಾಡಲು, ಏನಾದರೂ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಎಂಬುದನ್ನು ನೀವು ನೆನಪಿಟ್ಟುಕೊಳ್ಳಿ. ಇನ್ನು ಎರಡನೇದಾಗಿ ನಮಗೆ ಇರುವಂತಹ ಮುಖ್ಯವಾದ ಒಂದು ಚಿಂತೆ ಅಂದರೇನು? ಚಿಂತೆಯನ್ನು ಚಿತೆಯಲ್ಲಿದ್ದರೂ ಸಹ ಎದ್ದು ಬರಬಹುದು, ಚಿತೆಯನ್ನು ಬಿಟ್ಟು ಬರಬಹುದು. ಆದರೆ ಚಿಂತೆ ಎಂಬುದು ನಿಮ್ಮನ್ನು ಬಿಡಲಾರದು. ಅಂತಹ ಕಷ್ಟಕ್ಕೆ ಈ ಚಿಂತೆಗಳು ಏನು ಮಾಡುತ್ತೆ ಅಂದರೆ, ನಿಮ್ಮಲ್ಲಿ ಈ ಚಿಂತೆ ಎರಡು ವಿಧದಲ್ಲಿ ಚಿಂತೆಗಳಿರುತ್ತೆ. ಅದರಲ್ಲಿ ಒಳ್ಳೆಯದು, ಕೆಟ್ಟದು, ಒಳ್ಳೆಯ ಚಿಂತೆ, ಕೆಟ್ಟದು, ನೆಗೆಟಿವ್ ಆ್ಯಂಡ್ ಪಾಸಿಟಿವ್. ನೀವು ಪಾಸಿಟಿವ್ ಚಿಂತೆ ಆದರೆ ಅದರ ಬಗ್ಗೆ ನೀವು ಚಿಂತೆ ಮಾಡ್ಬೋದು, ನಿಮ್ಮ ಕೆಲಸಕ್ಕೆ ನಿಮ್ಮ ಅನುಕೂಲವಾಗ್ಬೋದು, ನಿಮ್ಮ ಕೆಲಸಕ್ಕೆ ಸಹಾಯವಾಗ್ಬೋದು. ಆದರೆ ಈ ಕೆಟ್ಟ ಚಿಂತೆಗಳಿದಾವಲ್ಲ, ಅವು ನಿಮ್ಮನ್ನು ಸುತ್ತಿ ಬಳಸಿ ಬಿಗಿಯಾಗಿ ಹಿಡಿದುಕೊಂಡಿರುತ್ತದೆ. ಆದರೆ ಅದು ನೀವು ಬೇಡ ಬೇಡ ಅಂದರೂ ಕಿತ್ತೆಸೆದರೂ ಸಹ ಮತ್ತೆ ಮತ್ತೆ ನಮಗೆ ಬಂದು ನಮ್ಮ ತಲೆಯಲ್ಲೇ ಸೇರಿಕೊಳ್ಳುತ್ತೆ. ಆ ಚಿಂತೆ ಇದೆಯಲ್ಲ, ಅದು ನಿಮ್ಮ ಜೀವನವನ್ನೇ ಹಾಳು ಮಾಡುತ್ತೆ. ಅದರಿಂದ ನಮಗೆ ಬರುವಂತಹ ಈ ಚಿಂತೆಗಳನ್ನು ನಾವು ಎರಡು ವಿಧದಲ್ಲಿ ಪಳಗಿಸಿಕೊಳ್ಳಬಹುದು. ಮೊದಲನೇದಾಗಿ ಒಂದು ಚಿಂತೆಯನ್ನು ನಾವು ಮೃತ್ಯುವನ್ನಾಗಿ ಚಿಂತೆ ಮಾಡಿ. ಕೆಟ್ಟ ಚಿಂತೆಗಳು ನಮ್ಮನ್ನು ಮೃತ್ಯುಕೂಪಕ್ಕೆ ತಳ್ಳುತ್ತೆ. ಅದು ಯಾರು ಏನು ಮಾಡಬೇಕಾಗಿಲ್ಲ, ಪ್ರಯತ್ನವೇ ಬೇಕಾಗಿಲ್ಲ. ನಾವೇ ಹೋಗಿ ಒಂದಲ್ಲ ಒಂದು ಸರಿ ಸಾಯ್ತೇವೆ, ಅದು ಸಾಯಲೇಬೇಕಾಗುತ್ತೆ. ಮನುಷ್ಯನು ಚಿರಂಜೀವಿಯಾಗಿ ಬದುಕಿರೋದಿಲ್ಲ, ಅವನು ಸಾಯಲೇಬೇಕಾಗುತ್ತೆ. ಆದ್ದರಿಂದ ಆ ಕೆಟ್ಟ ಚಿಂತೆಯನ್ನು ನೀವು ಬೆಳೆಸ್ತಾ ಹೋದರೆ ಮೃತ್ಯು, ನಿಮಗೆ ಸಾವು ಬರುತ್ತದೆ. ಆದರೆ ನೀವು ಅದನ್ನು ಅಮೃತವನ್ನಾಗಿ ಮಾಡಿಕೊಂಡರೆ, ಅಮೃತವನ್ನಾಗಿ ಮಾಡಿಕೊಳ್ಳುವಂತಹ ಬಗ್ಗೆ ಯೋಚನೆ ಮಾಡಿ. ಅಮೃತವನ್ನಾಗಿ ಮಾಡಿಕೊಂಡಾಗ ಅದು ನಿಮಗೆ ಜೀವನ ಕೊಡುತ್ತೆ, ಬದುಕು ಕೊಡುತ್ತೆ, ಬದುಕಿಗೆ ಬೇಕಾದ ಶಕ್ತಿಯನ್ನು ತುಂಬುತ್ತದೆ. ಹಾಗಾದರೆ ಅದನ್ನು ಮಾಡೋದು ಸುಲಭನಾ? ಸುಲಭ ಅಲ್ಲ. ನೀವು ಕೆಟ್ಟ ಚಿಂತೆಯನ್ನು ನೀವು ಒಳ್ಳೆಯ ಚಿಂತೆಯನ್ನಾಗಿ ಮಾರ್ಪಡಿಸಿಕೊಳ್ಳಬೇಕಾದರೆ ನೀವು ಪ್ರಯತ್ನ ಪಡಬೇಕು, ಪ್ರಯತ್ನ, ಶ್ರಮ ಪಡಬೇಕು. ಶ್ರಮ ನನ್ನ ಜೀವನದಲ್ಲಿ ನನಗೆ ಅವಶ್ಯಕ ಎಂಬುದನ್ನು ತಿಳಿದು, ನನಗಿದು ಅವಶ್ಯಕ, ನಾನು ಮಾಡಲೇಬೇಕು ಎಂಬ ಒಂದು ಯೋಚನೆ ನಿಮ್ಮ ಮನಸ್ಸಿಗೆ ತುಂಬಬೇಕು. ಕೆಟ್ಟ ಯೋಚನೆಗಳನ್ನು ಬಿಟ್ಟು ಅದನ್ನು ಒಳ್ಳೆಯ ಯೋಚನೆಗಳಾಗಿ, ನೆಗೆಟಿವ್ ಚಿಂತೆಗಳನ್ನು ಪಾಸಿಟಿವ್ ಚಿಂತೆಗಳನ್ನಾಗಿ ಮಾಡಿಕೊಂಡಾಗ ನೀವು ಕೆಲಸದಲ್ಲಿ ಉತ್ಸಾಹ ಬರುತ್ತದೆ. ನಾನು ಇನ್ನೂ ಬದುಕಬೇಕು, ಇನ್ನೂ ಬರೆಯಬೇಕು, ಇನ್ನೂ ಓದಬೇಕು, ಇನ್ನೂ ಕಲಿಯಬೇಕು, ಇನ್ನೂ ಎತ್ತರಕ್ಕೆ ಬೆಳೆಯಬೇಕು ಎಂಬ ಮನಸ್ಸು ನಿಮ್ಮದಾಗುತ್ತದೆ. ಅದನ್ನು ಹೇಗೆ ಮಾಡಬೇಕು? ಪ್ರಯತ್ನ ಮಾಡಬೇಕು. ಪ್ರಯತ್ನ, ಕೆಟ್ಟದನ್ನು ಮರೆಯೋಕ್ಕೆ ಪ್ರಯತ್ನವೇ. ನಿಮ್ಮ ಕೆಲಸ ಕಾರ್ಯಗಳು ತೊಡಗಿಕೊಂಡಾಗ ನಿಮ್ಮ ಹಳೆಯ ಕೆಟ್ಟ ಚಿಂತೆಗಳು ದೂರವಾಗುತ್ತೆ, ನಿಧಾನವಾಗುತ್ತೆ. ಎಲ್ಲದೂ ಅದು ಬಂದು ಹಿಡ್ಕೊಳ್ಳುತ್ತೆ, ತಬ್ಬಿಕೊಳ್ಳುತ್ತೆ, ನಿಮ್ಮಲ್ಲಿ ಸುತ್ತಿಕೊಂಡು ಸುತ್ತಿಕೊಂಡು ನಿಮ್ಮ ಮುಖವನ್ನೇ ನೋಡ್ತಾ ಇರುತ್ತೆ. ವಿಷಸರ್ಪದಂತೆ ನಿಮ್ಮ ಮುಖವನ್ನೇ ನೋಡ್ತಾ ಇರುತ್ತೆ. ಈಗಲೇ ಕುಟ್ಬಿಡ್ತೀನಿ, ಈಗಲೇ ಕುಟ್ಬಿಡ್ತೀನಿ, ಈಗಲೇ ಅಂತಹ ಒಂದು ಯೋಚನೆ ನಿಮ್ಮ ಮನಸ್ಸಿಗೆ ಬಂದಾಗ ನೀವು ಹೆದರದೆ ಅದನ್ನು ನೀವು ನನಗೇನು ಮಾಡಲು ಸಾಧ್ಯವಿಲ್ಲ, ನಾನು ಗಟ್ಟಿಯಾಗಿದ್ದೇನೆ, ನಾನು ಗಟ್ಟಿ, ನನ್ನ ಶಕ್ತಿ ಇದೆ, ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ, ನಾನು ನನ್ನ ಗುರಿಯನ್ನು ಮುಟ್ಟಲು ಶ್ರಮ ಪಡುತ್ತೇನೆ, ನನ್ನ ಶಕ್ತಿ ಇದೆ, ನಾನು ಶ್ರಮ ಪಡುವಂಥ ವ್ಯಕ್ತಿ, ನನಗೆ ಯಾರು ಏನು ಮಾಡಲಾಗಲ್ಲ, ನಾನು ಗುರಿ ಮುಟ್ಟಿ ಯಶಸ್ವಿಯಾಗುತ್ತೇನೆ. ಅದೇ ನಿಮ್ಮ ಜೀವನವನ್ನು ಉತ್ಸಾಹಭರಿತವಾಗಿ ಸಂತೋಷದಿಂದ ಮುನ್ನಡೆಯುವಂತೆ ಮಾಡುತ್ತದೆ. ಅಂದರೆ ನೀವು ಇಂತಹ ಯೋಚನೆಗಳನ್ನು ಬಿಟ್ಟು, ಇಂತಹ ಯೋಚನೆಗಳು ನಿಮ್ಮ ಮನಸ್ಸಿಗೆ ಬಂದಾಗ ಏನು ಮಾಡಬೇಕು ಎಂದು ತಿಳಿಯದೆ ನೀವು ವಿಭ್ರಾಂತಿಗೊಳಗಾಗ್ತೀರಿ, ಭಯಕ್ಕೊಳಗಾಗುತ್ತೀರಿ, ಅಪಾಯದ ಬಗ್ಗೆ ಯೋಚನೆ ಮಾಡ್ತೀರಿ. ಅದೇ ನಿಮ್ಮನ್ನು ತೊಗೊಂಡೋಗಿ ಮೃತ್ಯುಕೂಪಕ್ಕೆ ತಳ್ಳುತ್ತದೆ. ಆದುದರಿಂದ ಇಂತಹ ಯೋಚನೆಗಳು ಬಂದಾಗ ನೀವು ಆ ಯೋಚನೆಗಳನ್ನು ಹೇಗೆ ನಾನು ಪಾಸಿಟಿವ್ ಆಗಿ ಪರಿವರ್ತನೆ ಮಾಡಿ ನನ್ನ ಜೀವನವನ್ನು ಯಾವ ರೀತಿ ನಾನು ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗಬಹುದು ಎಂಬುದನ್ನು ನೀವು ಯೋಚನೆ ಮಾಡಬೇಕು. ಆ ಯೋಚನೆ ಮಾಡುತ್ತಾ ನೀವು ಅದಕ್ಕಿರುವ ಒಂದೇ ದಾರಿ ದುಡಿಮೆ, ಶ್ರಮ, ಪ್ರಯತ್ನ. ಇದು ಇದ್ದರೆ ನೀವು ಆ ಪ್ರಯತ್ನದಲ್ಲಿ ಅಥವಾ ಆ ದುಡಿಮೆಯಲ್ಲಿ ನೀವು ಇದನ್ನೆಲ್ಲ ಮರೆತು ಬಿಡುತ್ತೀರಿ. ಆಮೇಲೆ ನಿಮಗೆ ಯಾವ ಬರುತ್ತೆ? ರಾತ್ರಿ ಮಲಗಿದಾಗ ಇಂಥ ಯೋಚನೆಗಳು ಮತ್ತೆ ಬರ್ಬೋದು. ಅದು ಬರದಿದ್ದಂಗೆ ನೀವು ಏನು ಮಾಡಬೇಕೆಂಬುದನ್ನು ನಾನು ಮೊದಲೇ ಹೇಳಿದ್ದೇನೆ ಇದಕ್ಕಿಂತ ಮೊದಲು.
ಅಂಥ ಯೋಚನೆಗಳು ನಿಮ್ಮನ್ನು ಕಾಡದೇ ಇರಬೇಕಾದರೆ ನೀವು ಮಲಗುವ ಮೊದಲು ಏನು ಮಾಡಬೇಕೆಂಬುದನ್ನು ಹಿಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗಿದ್ದೇನೆ. ಅದೇನೆಲ್ಲ ನೀವು ನೋಡಿದರೆ ನಿಮಗಿದು ಅರ್ಥ ಆಗುತ್ತೆ, ಏನಾಗುತ್ತೆ, ಈ ಕೆಟ್ಟ ಯೋಚನೆಗಳಿಂದ ಏನೇನು ಪರಿಣಾಮಗಳಾಗುತ್ತೆ ಎಂಬುದನ್ನು ನಾನು ವಿವರಿಸಿದ್ದೇನೆ. ಈಗ ನೋಡಿ, ಅದಾಯಿತು. ನೀವು ಇನ್ನು ಕೆಲವರಿಗಿರುವಂತಹ ಚಿಂತೆ, ನಾನು ಮದುವೆ ಆದೆ, ಮದುವೆ ಆದಮೇಲೆ ಯಾಕೋ ನನ್ನ ಸಂಸಾರ ಸರಿಯಾಗ್ತಾ ಇಲ್ಲ. ಯಾಕೆ ಸರಿಯಾಗ್ತಾ ಇಲ್ಲ? ಯಾವುದರಿಂದ ಸರಿಯಾಗ್ತಾ ಇಲ್ಲ? ಗಂಡ ಹೆಂಡತಿಯರಲ್ಲಿ ಹೊಂದಾಣಿಕೆ ಇಲ್ಲ, ಯಾಕಿಲ್ಲ? ಅದಕ್ಕೆ ಹೇಳೋದು, ಮದುವೆ ಅನ್ನೋದು ಒಂದು ಸೈಕಾಲಜಿಕಲ್ ಒಡಂಬಡಿಕೆ, ಸೈಕಾಲಜಿಕಲ್ ಒಪ್ಪಂದ. ಆದರೆ ಆ ಸೈಕಾಲಜಿಯಲ್ಲಿ ಒಬ್ಬ ಸೈಕೋ ಆಗಿ ಇನ್ನೊಬ್ಬ ಲಾಜಿಕ್ ಆದರೆ, ಅಂದರೆ ಮದುವೆ ಮಾಡಿಕೊಳ್ಳುವಲ್ಲ ಗಂಡ ಹೆಂಡತಿಯಲ್ಲಿ ಒಬ್ಬರು ಸೈಕೋ ಆಗಿ ಇನ್ನೊಬ್ಬರು ಲಾಜಿಕ್ ಆಗಿದ್ದರೆ ಅವರ ಮದುವೆಯ ದಾಂಪತ್ಯ ಜೀವನದಲ್ಲಿ ಒಡಕು ಬರುತ್ತದೆ. ಒಡಕು ಬಂದು ಜೀವನ ಉದ್ದಕ್ಕೂ ಅವರು ಜಗಳದಿಂದನೇ ಹೊಂದಾಣಿಕೆ ಇಲ್ಲದೇ ಜೀವನ ನಡೆಸಬೇಕಾಗುತ್ತದೆ. ಅಂದರೆ ಇಂತಹ ಜೀವನ ನಡೆಸುವುದರಿಂದ ಅವರ ಜೀವನದಲ್ಲಿ ನೆಮ್ಮದಿ, ಸಂತೋಷ, ಉತ್ಸಾಹ ಯಾವುದೂ ಇಲ್ಲದೆ ಅವರು ಬಲಹೀನರಾಗಿ ಭಾಳ ದುಃಖದಿಂದ ಅಥವಾ ನಿರಾಸೆಯಿಂದ ಜೀವನ ನಡೆಸಬೇಕಾಗುತ್ತದೆ. ಎಲ್ಲರಂತೆ ನನಗೆ ಬದುಕಕ್ಕಾಗ್ತಾ ಇಲ್ವಲ್ಲ, ಯಾಕೆ ಹೀಗಾಗ್ತಾ ಇದೆ, ನನಗೂ ಜೀವನದಲ್ಲಿ ಯಶಸ್ವಿ ಆಗಬೇಕು, ನಾನು ಅಭಿವೃದ್ಧಿ ಆಗಬೇಕು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತ ಯೋಚನೆ ಮಾಡೋದಕ್ಕೆ ಇಂಥ ದಾಂಪತ್ಯ ಜೀವನದಲ್ಲಿ ಬರುವಂಥ ವಿರಸಗಳು ಕೆಲವರ ಜೀವನವನ್ನೇ ಹಾಳು ಮಾಡಿಬಿಡುತ್ತದೆ. ಅದಕ್ಕೆ ಯಾಕೆ ಅವರು ಸೈಕಾಲಜಿಯಲ್ಲಿ ಮಾಡಿಕೊಂಡ ಒಪ್ಪಂದ ಅಥವಾ ಒಂದು ಒಡಂಬಡಿಕೆ, ಅದರಲ್ಲಿ ಸೈಕೋ ಮತ್ತು ಲಾಜಿಕ್ಕು ಬೇರೆ ಬೇರೆ ಆಯಿತು. ಅದಕ್ಕೆ ನಾವು ಇಬ್ಬರು ಸೈಕೋಗಳಾದರೆ, ಇಬ್ಬರು ಸೈಕೋ ಅಂದರೆ ಇಬ್ಬರೂ ಒಂದೇ ರೀತಿಯ ಮನಸ್ಥಿತಿಯವರಾದರೆ, ಹೊಂದಿಕೊಂಡು ಹೋಗುವಂತಹ ಸಾಧ್ಯ ಆದರೆ ಅವರ ಜೀವನದಲ್ಲಿ, ಅವರ ದಾಂಪತ್ಯ ಜೀವನದಲ್ಲಿ ಒಂದು ರೀತಿಯಲ್ಲಿ ಯಶಸ್ಸು ದೊರೆಯುತ್ತದೆ. ಅವರ ಜೀವನ ಮತ್ತಷ್ಟು ಗಟ್ಟಿಗೊಳ್ಳುತ್ತದೆ. ಅವರ ಜೀವನದಲ್ಲಿ ಪತಿ ಪತ್ನಿಯರಲ್ಲಿ ಆ ಒಪ್ಪಂದದ ಶಕ್ತಿ ಹೆಚ್ಚಾಗುತ್ತೆ, ಪವರ್ ಜಾಸ್ತಿ ಆಗುತ್ತೆ. ಆದ್ದರಿಂದ ಅವರ ಜೀವನದಲ್ಲಿ ಹೆಚ್ಚು ಹೆಚ್ಚು ಸುಖವನ್ನು ಅನುಭವಿಸುತ್ತಾರೆ. ಅವರ ಜೀವನ ಇತರರಿಗೆ ಮಾದರಿಯಾಗಿರುವಂತಿರುತ್ತದೆ. ಆದುದರಿಂದ ಯಾವಾಗಲೂ ಗಂಡ ಹೆಂಡತಿ ತಮ್ಮಲ್ಲಿ ಇಬ್ಬರೂ ಸೈಕೋಗಳಾಗಿರುವಂತೆ ಪ್ರೀತಿ ಪ್ರೇಮದಲ್ಲಿ ಒಂದಾಗಬೇಕು. ಪ್ರೀತಿ ಪ್ರೇಮದಲ್ಲಿ ಒಂದಾಗುವಂತಹ ಒಂದು ಶಕ್ತಿ ಅವರಿಗೆ ಬರುತ್ತದೆ. ಇಲ್ಲದಿದ್ದರೆ ಸೈಕೋ ಮತ್ತು ಲಾಜಿಕ್ಗಳು ಬೇರೆ ಬೇರೆಯಾಗಿ, ಒಬ್ಬ ಲಾಜಿಕಲ್ ಮಾತ್ರ, ಒಬ್ಬ ಸೈಕೋ ಥರ ಮಾತಾಡ್ತಾನೆ. ಅವರಲ್ಲಿ ಯಾವತ್ತೂ ಹೊಂದಾಣಿಕೆ ಆಗುವುದಿಲ್ಲ. ಅವರ ಮಕ್ಕಳಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಅವರಿಗೆ ಸಮಾಜದಲ್ಲಿ ಬಾಳಿ ಬದುಕುವುದು ಕಷ್ಟವಾಗುತ್ತದೆ. ಇಂತಹ ಅನುಭವಗಳು ಎಷ್ಟೋ ಸಂಸಾರದಲ್ಲಿ ನಾವು ನೋಡ್ತೇವೆ. ಎಷ್ಟೋ ಜನಗಳು ಈ ರೀತಿಯ ಸಂಸಾರದಿಂದ ಹೋಗ್ತಾರೆ. ಆದುದರಿಂದ ಮದುವೆ ಆಗುವ ಮೊದಲೇ ನಿಮ್ಮ ನಿಮ್ಮ ಸೈಕಾಲಜಿಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಲಾಜಿಕ್ಕು ಒಂದೇ ಆಗಿರಬೇಕು, ಸೈಕಾನೂ ಒಂದೇ ಆಗಿರಬೇಕು. ಇಬ್ಬರೂ ಒಂದೇ ಆಗಿದ್ದರೆ ಅವರ ಜೀವನ ಸುಖವಾಗಿರುತ್ತದೆ. ಇವತ್ತು ನಾನು ಹೇಳಿದಂತಹ ಮೂರು ವಿಧಗಳು: ನಮ್ಮನ್ನೇ ನಾವು ಅನುಮಾನ ಪಡುವುದು, ನಮ್ಮಲ್ಲೇ ನಂಬಿಕೆ ಇರದೇ ಇರುವುದು. ಎರಡನೇದಾಗಿ, ನಾವು ನಾವು ಮಾಡುತ್ತಿರುವ ಕೆಲಸದಲ್ಲಿ ನಮ್ಮ ಮಾಡುವ ಕೆಲಸದಲ್ಲಿ ಅಥವಾ ಜೀವನದಲ್ಲಿ ನಾವು ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಕೆಟ್ಟ ಯೋಚನೆಗಳು ಒಳ್ಳೆಯ ಯೋಚನೆಗಳಿಂದ ತುಂಬಿರುತ್ತದೆ. ಅದನ್ನು ಆ ಕೆಟ್ಟ ಯೋಚನೆಗಳು ನಮ್ಮನ್ನು ಬಿಟ್ಟು ಹೋಗಲು ಬಹಳ ಕಷ್ಟ. ಅದನ್ನು ಬಿಡಿಸಿಕೊಂಡು ನೀವು ಜೀವನದಲ್ಲಿ ಮುಂದುವರಿಯಬೇಕು. ಮೂರನೇದು ದಾಂಪತ್ಯ ಜೀವನ. ದಾಂಪತ್ಯ ಜೀವನ ಹೇಗಿರಬೇಕಂದ್ರೆ ಸೈಕೋ ಮತ್ತು ಲಾಜಿಕ್ಕು ಬೇರೆ ಬೇರೆ ಆಗಿರುತ್ತದೆ. ಹಾಗಿದ್ದಾಗ ಅವರ ಜೀವನ ಸುಖವಾಗಿರಲಿಲ್ಲ. ಇಬ್ಬರ ಸೈಕೋಗಳು ಒಂದೇ ಥರ ಆಗಿದ್ದಾಗ ಅವರ ಜೀವನದಲ್ಲಿ ಸುಖವನ್ನು ಅನುಭವಿಸಬಹುದು. ಇದನ್ನೆಲ್ಲವನ್ನೂ ನೀವೇ ನಿಮ್ಮ ಮನಸಾರೆ ನೀವು ಮಾಡ್ಬೋದಾದಂಥ ಕೆಲಸಗಳು. ಹೀಗೆ ಮಾಡಿದರೆ ನಿಮ್ಮ ಜೀವನ ಸುಖವಾಗಿರುತ್ತೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ಸುಖ ಸಂತೋಷಗಳು ನಿಮಗೆ ಸದಾ ದೊರೆಯುತ್ತಿರುತ್ತದೆ. ಜೀವನವೆಂದರೆ ಏನು, ನಾನು ಯಾರು, ನನಗೆ ಹೇಗಿರಬೇಕೆಂಬುದನ್ನು ನೀವು ತಿಳ್ಕೊಳ್ಬೇಕು. ಹಾಗೆ ನೀವು ಅರ್ಥ ಮಾಡಿಕೊಂಡಾಗ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.